ಯವ್ವ, ಇವ್ರು ಬಿಟ್ಟ ಹೋಗ್ಬಿಟ್ರ ಬೇ ನನ್ನ. ಹೂನ ಯವ್ವ, ನನಗೂ ಅದ ಚಿಂತತೈತಿ, ನಿನ್ನ ಹ್ಯಾಂಗ್ ಮಾಡಿ ಗಂಡ ಮನಿ ಕಳಿಸ್ಲಿ ಅಂತಂದ. ಅವ ನೋಡಿದ್ರ ಭಾಡ್ಯ ಚಂದಗ ನೋಡ್ಕೊಳ್ಳ ಯೋಗ್ಯತೆ ಇಲ್ಲ, ಬರೀ ತನ್ನ ಕೂಸ್ ಚಾಕ್ರಿ ಮಾಡಕ್ ನೀನ್ ತಗೊಂಡೋಗಿ ಇಟ್ಕೊಂಡನ ಮನ್ಯಾಗ. ಆದ್ರೂನು ಸೊಕ್ ನೋಡ್ಲೆ, ಸೊಕ್ಕ ಅಂತ ಪ್ರೀತಿ ಉಂಗ್ರ ಅಡ್ಯಾಗ. ಯವ್ವ, ನನಗ ಬಟ್ಟೆ ಹೋಗಿ ಮುಸ್ರಿ ತಿಕ್ಕಂದ್ ಗಂಟು ಬಿದ್ಬಿಟ್ಟಾರ ಬೇ ಇಬ್ರು, ಇಲ್ಲ ಅಂದ್ರ ಕೂಳ್ ಕೊಡೋದಿಲ್ಲ ಹಂಗ ಹಿಂಗ ಅಂತಂದ್ ಹೆದ್ರಸಕತ್ ಬಿಟ್ಟಾಳ. ಅವ್ರ ಯಾರ್ಲೆ? ಅವ್ರ ಯಾರ ನನ್ನ ಮನ್ಯಾಗ ನಿಮಗ್ ಕೂಳಾಕಲ್ಲ ಅಂತಾಳನ? ಬರ್ಲಿಕ್ಕಿ ಮಾಡ್ತೀನಿ. ಎಲ್ಲೋಗ್ಯಾವ ಎರಡು? ಎಲ್ಲೋಗ್ಯಾವ ಎರಡು? ನಾವು ಬರತ್ಲಿಗೆನ ನೀ ಬಟ್ಟೆ ಒಗದಿಡು ಇಲ್ಲ ಅಡ್ಗಿ ಮಾಡಿಡು ಅಂತ ಹೇಳೋಗ್ಯಾರ. ಯವ್ವ, ಹೆಂಗಾರ ಮಾಡ್ಬೇ, ಇಲ್ಲೆಲ್ಲಾರು ಕೇಳಕತ್ತಾರ ಯಾವಾಗ ಹೊಕ್ಕಿದಿ, ಯಾವಾಗ ಬಂದ್ ಕರ್ಕೊಂಡ್ ಹೊಕ್ಕನಂತಂದು. ಇನ್ನೊಂದ್ ವಾರ ಕಳಿಸ್ತಾರ ಗಾಡಿನ, ಹೊಕ್ಕಿನಂತ ಹೇಳಿ ಹೇಳಿ ಸಾಕಾಗೈತ್ ಬೇ. ಹೊರಗ್ ಬಂದ್ ಕುಂದ್ರಕ್ಕೂ ಆಗ್ವಲ್ದು. ಒಳಗ್ ಕುಂದ್ರನಂದ್ರ ಅವ ಮಂಚ ಹಿಡಿದ್ ಮಕ್ಕೊಂಬಿಟ್ಟಾನ. ಅವ್ನ ಎಬಿಶ್ ಕೆಳಗ್ ಮಲಗ್ಸನಂದ್ರ ಈಕಿ ಪದ್ಮವ್ವ ಅಯ್ಯಯ್ಯಯ್ಯೋ ಚಂಡಿ ಚಾಮುಂಡಿ ಆಗ್ಬಿಡ್ತಾಳ ಅವ್ನ್ ತಂಟೆಗ್ ಹೋದ್ರ. ಯವ್ವ, ಏನ್ ಮಾಡ್ಬೇಕ್ ಬೇ? ಯವ್ವ, ಈಗ ಏನಾರ ಹೇಳ ಅವ್ರಿಗೆ, ನಾನ್ ಮುಸ್ರು ತಿಕ್ಕಲ್ಲ, ಕಸಾನು ಅನ್ನಲ್ಲ, ಬಟ್ಟಿನೂ ತಗೊಂಡ್ ಹೋಗ್ಯಲ್ಲ ನೋಡು. ಅಯ್ಯೋ, ಅದೇನ್ ನನ್ನ ಮಕ್ಳಂತ ಹುಟ್ಟಿರ ಏನ ನಿಮ್ಮಿಬ್ರು ಪದ್ಲು ಅದ ಆ ಪದ್ಮಿ ಲಕ್ಷ್ಮಿ ನನ್ನ ಮಕ್ಳಾಗಿದ್ರ ಚಂದಗ ಬಾಳೆ ಮಾಡ್ಕೊಂಡ್ ಹೋಗಿದ್ವ ಏನ? ಹ್ಮ್, ಏನಿಲ್ಲ, ಅವ್ರುನು ನಿನ್ನಂಗ ಆಗಿರೋರು, ನಿನ್ನ ಬುದ್ಧಿನ ಬಂದು. ಬಾ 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 ಬಾ, ಏನ್ಲೇ ನಾಲಿಗೆ ಬಾಳ ಉದ್ದಗೈತಿ, ಏನ್ ನಿಮ್ಮ ಅತ್ತಿ ಕಲಿಸ್ಕೊಟ್ಟಾಳ ನಿದ್ದೆಲ್ಲ? ನಿನ್ ಗಂಡ ಮನೆಗೆ ತಕ್ಕಂತ ಕಲ್ತ್ ಬಂದಿಲ್ಲಿ ನನಗನ್ನಕತ್ತೇನ? ಅಯ್ಯ, ನಿಂದ ಬಾರಿ ಬಿಡು, ನಿನ್ನ ಹೆಂಗಾರ ಮಾಡಿ ಮೆಟ್ಟಿಗೆ ಹಚ್ಚಬೇಕಂತ ನಾನ್ ಹೊಡೆದಾಡಕತ್ರ ನನಗ ಅನ್ನಕ್ ಬಂದಿನ್ಲೇ? ಯವ್ವಾ, ನಾನ್ ನಿನ್ ಜೊತೆ ಜಗಳ ಮಾಡಕ್ ಬಂದಿಲ್ಲ, ಕಳಿಸ್ಬಿಡು. ಅಲ್ಲೇ ಕಷ್ಟನ ಸುಖನ ಅಲ್ಲೇ ಇರ್ತೀನಿ. ಇಲ್ಲಿ ಮಂದಿ ಅನ್ನೋದು ತಡ್ಕೊಳಕ್ ಆಗಂಗಿಲ್ಲ. ನಾನು ಆರಾಮಾಗಿ ಒಂದ್ ನಾಲ್ಕು ದಿನ ಇಲ್ಲಿ ಇರೋದು ತಪ್ಪಂಬೆ, ಹೆಂಗ್ ಮಾಡ್ತಾರಲ್ಬೇ? ನಮ್ದ ತಪ್ಲೇ, ನಮ್ದ ತಪ್ಪು. ಅವರು ಕೇಳಿಲ್ಲ ಅಂದ್ರೂ ಎಲ್ಲಾರ್ಗು ಹೋಗಿ ನನ್ನ ಮಗಳು ದೊಡ್ಡ ಮನೆಗೆ ಸೊಸೆಯಾಗುಂಟಾಳ, ನನ್ನ ಮಗಳು ದೊಡ್ಡ ಮನೆಗೆ ಸೊಸೆಯಾಗುಂಟಾಳ ಅಂತ ಹೇಕೆ ಬಂದಲ್ಲ, ಆ ತಪ್ಪ ಯವ್ವ ನನಗೆ ಈಗ ಬಂದಿರೋದು. ಅಲ್ಲವಾ ನಿರ್ಮಲ, ಏನ ಎದಕ್ಕೆ ಇಲ್ಲಿವರೆಗೂ ಬಂದಿ? ಅಯ್ಯಯ್ಯ, ಏನಂತೀಯಲ್ಲ ಹುಡುಗಿ, ಕಂಡಪಟ್ಟಿ ಮುಸ್ರು ಬಿದ್ದಾವು. ಈಗ ಮತ್ತೆ ನಿಮ್ಮ ಅಣ್ಣ ಊಟಕ್ ಬಂದಂದ್ರ ತಾಟ್ ಎಲ್ಲದಾವು? ಇರ ಒಂದ್ ಎರಡ್ ತಾಟ್ನ್ಯಾಗ ಎಲ್ಲರಿಗೂ ಉಣ್ಣಕ್ಕಾಗತ್ತ? ಈಗ ಉಂಡುಂಡ್ ಇಟ್ಟು ಬಂದಿರಲ್ಲ ಇಬ್ರು ಅಕ್ಕ ತಂಗಿನೂ, ಅವ್ನ ಯಾರು ತೊಳೆದಿ ತೊಳಿತಾರ? ಬಾ ಬೆಳಕ್ ಬಾ, ಅವನ್ನ ಒಂದ್ ಬೆಳಕ್ ಕೊಡ್ ಬಾ. ನಾನ್ ನಾ ತೊಳಿತಿದ್ದೇನೆ ಇಷ್ಟ ದಿನ, ಒಳ್ಳೆ ನನಗೊಳ್ಳೆ ಗಂಟು ಬಿದ್ದಿಯಲ್ಲ ನೀನು, ಕೈ ತೊಳ್ಕೊಂಡ್ ಬೆನ್ನತ್ ಬಿಟ್ಟಿಯಲ್ಲ. ನಾನು ಯಾವ ಮುಸ್ರಿನ ತೊಳೆಯಲ್ಲ, ಏನು ತೊಳೆಯಲ್ಲ. ನೋಡವ್ವ, ಇಷ್ಟು ದಿನದ ಬ್ಯಾರೆ, ಈನ್ ಮ್ಯಾಗ ಬ್ಯಾರೆ ಲೆಕ್ಕ. ನಿಮ್ ಮರ್ಯಾದಿಂದ ಬಂದು ತೊಳೆದಿ ಸರಿ ಓತು, ಇಲ್ಲ ಅಂದ್ರೆ ಮತ್ತೆ ಏನ್ ಮಾಡ್ತೀವ ನಮ್ಗ ಗೊತ್ತಿಲ್ಲ. ಲೇ, ನೀವಿಬ್ರು ನಿಮ್ಮಿಬ್ರದನ್ಲೇ ಇದು ಮನಿ? ಆ ಬಾಳ ಆತ ಇಲ್ಲಡಿ ಇಲ್ಲಿ. ನಿನ್ನ ನನ್ನ ಮನ್ಯಾಗ ಇಟ್ಕೊಳಕ್ ಒಪ್ಪಿದ್ದ ಹೆಚ್ಚು ನಾನು. ಈಗ ಹಾಳಾಗಿ ತೊಲಗ್ರಿ ಅಂದ್ರೂ ಇಬ್ರು ಬಂದ ನನಗ ಒಳೆ ಬೇತಾಳ ಗಂಟು ಬಿದ್ದಂಗ ಗಂಟು ಗಂಟು ಬಿದ್ದಿದ್ದಲ್ದ, ಮತ್ತ ನನ್ನ ಮಕ್ಳ ಕೈಲಿ ಕೆಲಸ ಮಾಡಿಸ್ತೀರಾ? ಚಂಡಿ ಚಂಡಿಗೆ ಬಿಡ್ತೀನಿ ಮತ್ತಿನ್ನ.
ಹ್ಮ್ ನೀವು ಚಂಡ್ ಚಂಡಿಗೆ ಬಿಟ್ರ ಹೊಡಸ್ಕೊಂಡು ಹತ್ಕೊಂತ ಕುಂದ್ರಾಕ ನಾನೇನು ಮೊದ್ಲಿನ ಪದ್ಮನೂ ಅಲ್ಲ, ಲಕ್ಷ್ಮಿನೂ ಕೇಳೋದಿಲ್ಲ. ನೋಡ್ರಿ ನಿಮ್ ಇಷ್ಟ, ಅದ್ರ ಪರಿಣಾಮನ ನೀವ ಉಂತೀರಿ. ಯವ್ವ ನೋಡ್ಬೆ, ಯಾ ಲೆವೆಲಿಗೆ ಕಿರಕ್ಕೆ ಬಲ್ತ್ಬಿಟ್ಟು ನೋಡ್ಬೆ. ನಾನು ಕೆಲ್ಸ ಮಾಡಲ್ ಬೇ. ಹ್ಮ್ ನೀ ಕೆಲಸ ಮಾಡಲ್ಲಲ್ಲ, ಹೋಗ್ ನೀನ್. ನೀ ಹೋಗು, ವಿಮಲಿ ಕೆಲಸ ಮಾಡ್ತಾಳ, ಹೋಗು. ಯವ್ವ ಏನ್ ಹೇಳಕತ್ತಿ ನೀನು? ಇಲ್ಲವ ನನ್ ಕೈಲಿ ಸಾಧ್ಯ ಇಲ್ಲ ಬಿಡು ಕೆಲಸ ಮಾಡಕ. ಅದೇನ ಅಂತಾರಲ್ಲ, ಆಸತ್ ಬ್ಯಾಸತ್ ಅಕ್ಕನ ಮನಿ ಬಂದ್ರ ಅಕ್ಕನ ಗಂಡ ಅವಕ್ಕಂತಿದ್ನಂತ. ನಾನಂತ್ರ ಮಕ್ಕೋಬೇಕವ, ನನಗ ನೆಮ್ಮದಿ ಮಕ್ಕೊಳಕ್ಕೂ ಆಗ್ವಲ್ದಿಲ್ಲಿ, ಏನ್ ಮಾಡ್ಲಿ ಅಂತಂದ್ರ ನೀನ್ ಮತ್ ಕೆಲಸ ಮಾಡ್ಬೇಕಂತ. ತವ್ರ ಮನಿಗ್ ಬಂದ್ರ ಹೆಣ್ಮಕ್ಳು ಯಾರು ಕೆಲಸ ಮಾಡಲ್ಲ, ಆರಾಮ ಕಾಲ್ ಚಚ್ಕೊಂಡ್ ಮಕ್ಕೊಂತಾರ. ನಿಂದೊಳ್ಳೆ ಕಾಟಾತ್ ಬಿಡ್ಬೆ. ನೀ ಹೋಗ್ ನಿರ್ಮಲಿ, ನೀ ಹೋಗು. ಹ್ಮ್ ಚಲೋನ ಆತ. ಮುಂಜಾಲಿಂದನು ಒಂದ್ ಇಪ್ಪತ್ತು ಸರಿ ನಾನು ಓಡಾಡ್ಸಾಳ. ಅಯ್ಯೋ ನಾ ಗಂಡನ ಮನೆಗೆ ಇರ್ತೀನಿ, ನನ್ನ ಕೈಲ ಏನು ಮಾಡಕ್ಕಾಗಲ್ಲ, ಒಂದ್ ಲೋಟ ನೀರ್ ತಗೊಂಬ. ಅಯ್ಯೋ ನಾ ಗಂಡನ ಮನೆಗೆ ಇರ್ತೀನಿ, ಅಲ್ಲಿ ಮಾಡಿ ಮಾಡಿ ಸಾಕಾಗೈತಿ, ನನಗೊಂದ್ ಲೋಟ ನೀರ್ ತಗೊಂಬ. ಯವ್ವ ಇದ್ದಲ್ಗೆನ ತಾಟ್ ಹಚ್ಚಿದ್ದನ್ ತಗೊಂಡೋಗಿಕ್ಕೆ ಕೈ ಕೊಟ್ಟಿನ್ ಗೊತ್ತನ? ಹೋಗ್ಲಿ ಬಿಡು ಏನೋ ಪಾಪ ಅಂತ ಹೇಳಿ. ಹಾ ಈಗ ಸರಿಗಾತಾಳ, ತಿಕ್ಲಿ ತಿಕ್ಲಿ ಮುಸ್ರಿ. ಬೇ ಯಾಕ್ ಬೇ, ಯಾಕ್ ನಾ ಮುಸ್ರಿ ತಿಕ್ಬೇಕು? ಹ್ಮ್ ಬಾ ಇಲ್ಲಿ. ಏನಿಲ್ಲ ಹೇಳು. ನಿನಗ ಎಷ್ಟು ಲಘು ಆಗತ್ತ ಅಷ್ಟು ಲಘು ಗಂಡನ ಮನೆಗೆ ಹೋಗಕ್ ಆಸೆ ಐತ ಇಲ್ಲ? ಇಲ್ಲ ಇಲ್ಲ ಅಂತ ಹೇಳು, ಇಲ್ಲೇ ಇದ್ಬಿಡು, ತಲೆ ಕೆಡಿಸ್ಬೇಡ. ಇಲ್ಲ ಇಲ್ಲ ಓಕೆನೆ, ಇಲ್ಲಿರಕ್ ಆಗಂಗಿಲ್ಲ. ಆಮೇಲೆ ಏನಿಲ್ಲ, ನಮ್ಮತ್ತೆ ಇನ್ನೊಂದು ಹುಡುಗಿ ತಂದು ಮದುವೆ ಮಾಡ್ಬಿಡ್ತಾಳ. ಆಮೇಲೆ ನನ್ನ ಗತಿ ನಾನೇನಿಲ್ಲ, ಶಾಶ್ವತವಾಗಿ ಗಂಡ ಬಟ್ ಬಿಟ್ಟವಳಂತ ಅನಿಸ್ಕೊಂಡು ಇಲ್ಲೇ ತವ್ರ ಮನೆಗೆ ಇರ್ಬೇಕು. ಹ್ಮ್ ಒಲ್ಲೆಪ್ಪ ಒಲ್ಲೆ, ನಂಗೆ ಹಂಗಾಗಲ್ಲ, ಹಂಗೆಲ್ಲ ಇರಕ್ಕಾಗಲ್ಲ. ಕುಡುಕ್ನೋ ಹಡಕ್ನೋ ನನ್ನ ಗಂಡ ನನ್ನ ಜೊತೆಗೆ ಇರ್ಲಿ ಅಷ್ಟ. ಹ್ಮ್ ಹಂಗಂದ್ರ ಬಾ ಇಲ್ಲಿ, ನಿನಗೊಂದು ಉಪಾಯ ಹೇಳ್ತೀನಿ. ಆದಷ್ಟು ಲಘು ರೊಕ್ಕ ಸಿಗುತ್ತ, ಆಮೇಲೆ ನೀನ್ ಬಿಟ್ಟು ಬರ್ತೀನಿ ಅಂತ. ಅದೇ ಹೇಳ ನಿನ್ನ ಗಂಡ ಒಂದ್ ವಾರ ಆದ್ಮೇಲೆ ಕಳಿಸ್ತಾನಂತ ಹೇಳಿ. ಅದಕ್ಕೆ ಮುಂಚೆಕ ಬಾ ಇಲ್ಲಿ. ಕಿವಿ ಕೊಡ್ಲೇ, ನಿನ್ನ ಬಾಯಾಗ ಹೇಳ ನಾನು. ಏ ನಿನ್ನ ಕಿವಿ ಕೊಡು. ಏನೋ ನೀ ಹೇಳ್ತಿದ್ದಿ ಕೇಳುತ್ತಂತ ನಿಂತ್ನಾಳ, ಹೇಳು. ಹೊಡೆದಳಲ್ಲ ಅವಳು ಪದ್ಮಿ ಮತ್ತ ಅವಳ ಡುಬ್ಲಿ ಇಬ್ಬರ ಹತ್ರನೂ ಹೋಗಿ ನಮಸ್ಕಾರ ಹಿಂಗೆಲ್ಲ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡ್ಬಿಡು. ಅವಾಗ ನೋಡು, ಆಮೇಲೆ ಹಿಂಗೆ ಮಾಡು. ನಾವು ಆಮೇಲೆ ಎಲ್ಲದಕ್ಕೂ ಒಂದು ಸರಿ ವ್ಯವಸ್ಥೆ ಮಾಡೋಣಂತ. ಏನಂತೆ? ಯವ್ವ ನನ್ನ ಕೈಲಾಗಲ್ಲವ, ಅವ್ ಅವ್ರಗಳ ಮಕ ನೋಡಿದ್ರ ನನಗೆ ಆಗೋದಿಲ್ಲ ಅಂತಂದ್ರ ನೀನು ಬ್ಯಾರೆ ಇವೆಲ್ಲ ಹೇಳ್ಕೊಡ್ತಿದ್ದೆ. ಹೇಳ್ದಂಗೆ ಕೇಳು ವಿಮಲಿ. ಈಗ ನೋಡು, ನಿಮ್ಮ ಅಣ್ಣಗ ಒಂದು ರೂಪಾಯಿನೂ ಹುಟ್ಟುವಲ್ಲಿ ದುಡ್ದ ತಿನ್ನೋದು. ಅವ ಥರ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿದಾಗ ಕರೆಕ್ಟ್ ನಮಗೆ ಮನಿ ನಡ್ಸಕ್ ಆಕತೈತಿ. ಇನ್ನು ಬಂಗಾರ ಬೆಳ್ಳಿ ಐದು ಸಾವಿರ ಯಾವಾಗ ಜೋಡ್ಸುಮ್ಲೆ? ಇಲ್ಲೇ ಇರ್ತಿ ಅಲೆ ವರ್ಷಂಗಂಟ್ಲೆ.
ಇದು ನೊಂದೇಳಿ ಹೆದರ್ಸ್ತಿ ಅಲ್ಬೇ ಅವ್ವ, ಎಷ್ಟ್ ಕೆಟ್ಟದಿ ನೀನು. ಹ್ಮ್ ಆತು,
ಈಗ ಹೋಗು. ಈಗ ನಿರ್ಮಲಿ ಮುಸ್ರಿ ತೊಳೆಯಲ್ಲ ಅಂತ ಬಿಟ್ಟು ಹೋಗ್ಯಾಳ. ಏನ ನೀನೇನು ಹೊರಗೆ ಬಂದು ಮುಸ್ರಿ ತೊಳ್ಕೊಂಡ್ ಕುಂದ್ರ ಬಿಡ. ನಮ್ದು ಬಚ್ಚಲ ಹೆಂಗೈತಿ, ಅಲ್ಲೇ ಬಚ್ಚಲ ಕಟ್ಟಿ ಹತ್ರ ಕುತ್ಕ ಕುತ್ಕೊಂಡು ಮುಸ್ರಿ ತೊಳಿ, ಏನಾಗುದಿಲ್ಲ. ಈಗ ನಿನ್ನ ಮನೆ ಮಾಡಿ ಇಲ್ಲ, ಇನ್ ನೀನ್ ಮಾಡಕತ್ತಿ ಅಂದ್ರೆ ಜಕ್ಕಸ್ತಾ ಅವರ ಬಂದು ಕಸ್ ಕಸ್ಕೊಂಡು ಕಸ್ಕತಾರ ನಿನ್ ಕೈಯೇನು. ಪಾಪ ಗಂಡನ ಮನೆಗಿಂದ ಬಂದೈತ್ ಹುಡುಗಿ, ಯಾಕೆ ಮಾಡಿಸ್ಬೇಕು ಅಂತ ಹೇಳಿ ಹಿಂಗ ಹಿಂಗ ಹೋಗು. ನಡಿ ನಡಿ ನಡಿ, ಮೊದ್ಲ ಇವತ್ತ ಶುರು ಮಾಡು.
ಹ್ಮ್ ಆತ್ ತಗೋ.
ಯಾಕ ನಾ ಎಲ್ಲ ಮಾಡ್ತೀನಂತ ನೀ ಎದ್ದೋಗು, ನೀ ಯಾಕೆ ಬರ್ತಿದಿ? ನಾ ಹೇಳಿನಿಲ್ಲ ಆಗಲ್ಲ ನಿನಗ, ನಾ ಮಾಡ್ತೀನ ಯವ್ವ, ಹೋಗು. ನೋಡ, ಎಲ್ಲ ಅಡ್ಗಿನೂ ನೀನ ಮಾಡಿದಿ. ಈಗ ನೀ ರೊಟ್ಟಿ ಬಡಿ, ನಾ ಎಲ್ಲ ಕುತ್ಕೊಂಡು ಬೇಯಿಸ್ತೀನಿ. ಲಘು ಲಘು ಹೊಕ್ಕವ್ ಕೆಲಸ. ನನಗನ್ಸತ್ತ ಆಕಿ ನಿರ್ಮಲಿ ಏನು ಕೆಲಸ ಮಾಡುದಿಲ್ಲ. ಈಗ ನಾ ಹೇಳಿನಿ ಬಟ್ಟಿ ಮುಸ್ರಿ ನಿಂದ ನೋಡಂತಂದ, ಆಕೇನ್ ಮಗಳು ಮುಟ್ಟದಂಗಿಲ್ಲ ಯವ್ವ. ಅದಕ್ಕ ಸುಳ ನಾವರ ಮಾಡಿದ್ರೆ ಸರಸರ ಕೆಲಸ ರಕ್ಕವು, ಮುಂದ ನಾವೆಲ್ಲರ ಹೋಗ್ಬೋದು. ಇಲ್ಲ ಅಂದ್ರೆ ಮೂರು ಹೊತ್ತಿ ಇವ್ರು ನಂಬ್ಕೊಂಡು ಬರೀ ಇವ್ರದ ಚಾಕ್ರಿ ಮಾಡೋದಾಗತ್ತ ಯವ್ವ. ನೋಡಿ, ಈಗ ಮನ್ಯಾಗ ಅಕ್ಕಿಲ್ಲ, ಬ್ಯಾಳಿಲ್ಲ, ಒಂದು ಏನೇನು ಇಲ್ಲ. ಮತ್ತೆ ನಾವೀಗ ಎಲ್ಲಾನು ಎಲ್ಲಿಂದ ತಂದ್ ತಂದ್ ಹಾಕುನು? ಆ ಹುಡುಗಿನಂತ್ರ ಹೆಂಗ ಮಾಡಿ ಗಂಡ ಮನೆಗೆ ಕಳ್ಸಿದ್ವಿ, ನಮಗೂ ಹೊಟ್ಟೆ ಅನ್ನೋದೈತಲ್ಲವ. ಮತ್ತ ಈಗ ನಾನ್ ಹೊಕ್ಕಿನಂದ್ರ ನೀನು ನನ್ನನ್ನ ಏನ್ ಮಾಡಿದ್ರು ಎಲ್ಲೂ ಕಳ್ಸಲ್ಲವ ಕೂಲಿಗೆ. ನಿನಗ ಕೊನಿಗೆ ಮನ್ಯಾಗರ ಒಂದಿಟ್ ಕೈಯಾಗ ಏನಾರ ಆಸ್ರಾಗುನು, ನಿನಗ ಹಿಂದ ಮುಂದೆ ಓಡಾಡನು ಅಂದ್ರ ಅದಕ್ಕೂ ಬಿಡುದಿಲ್ಲ ಅಂತಿದಿ. ಈಗ ಇದನ್ನ ನೋಡು, ಈಗ ನಿನಗ ಹೊಲಕ್ ಹೋಗ್ ಹೊತ್ತಾಗತ್ತ. ಆಗ್ಲೇ ನೋಡಲ್ಲಿ ಹತ್ತಾತ ಹನ್ನೊಂದಾತ, ಇನ್ನ ಎಲ್ಲರೂ ಆಗ್ಲೇ ಬುತ್ತಿ ಕಟ್ಕೊಂಡು ಹೋದ್ರು, ನೀನು ಇಲ್ಲೇ ಅದಿದಿ. ಅದಕ್ಕ ಸರ ಸರ ಬಡಿ ಬುತ್ತಿ ಕಟ್ಕೊಂಡು ನೀನು ನಿನ್ನ ಮಕ್ಕಳು ಹೋಗಾಕಂತ್ರಂತ. ಇಲ್ಲವ ಈರಣ್ಣನ ನೀನ ನೋಡ್ಕೊ, ಇಲ್ಲೇ ಇದ್ದು ನಾನು ಕವಿತಿ ಹೊಕ್ಕಿವಿ ಅಷ್ಟ. ಮತ್ತ ಇನ್ನೇನ್ ಮಾಡೋದೈತಿ? ನೀ ನಿರ್ಮಲಿನ ಬಾ ಅಂತಂದ್ ನಾನು ಯವ್ವ ನಾನು ಬಿಸ್ಲ ಆಗುದಿಲ್ಲವ ಅಂದ್ಲಕಿ, ಮತ್ತ ಇನ್ನೇನ್ ಮಾಡೋದೈತಿ?
ಏ ಲಕ್ಷ್ಮಿ ಅತ್ತಿಗೆಮ್ಮ.
ಆ ಬಾ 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 ಬಾ, ಯಾಕ ನಿಮ್ ಲಕ್ಷ್ಮಿ ಅತ್ತಿಗೆ ನೆನಪಾಗ್ಯಾಳ? ಯಾಕ ಆಗಲೇ ಎದಿಗಟ್ರಂಗ ತಿಂದೆಲ್ಲ ಸಾಕಾಗಿಲ್ಲನ? ಇನ್ನ ಉಣ್ಬೇಕನ? ಅದೇನ್ ನಿನ್ ಹೊಟ್ಟೆ ಏನಲೇ? ಏ ನಿನ್ನ ದೆವ್ವದ ಸೂಲ್ಗಿತ್ತಿನ ಒಯ್ದ. ಅವ್ರು ಹೊಲಕ್ ಕೊಂಟರ ತಾಯಿ ಮಗಳು, ಅವ್ರಿಗೊಂದ್ ನಾಲ್ಕು ಮಾರ್ಕೆನಕ್ ಬಿಡು ರೊಟ್ಟಿನ. ಹಗ್ಲ ಮುಗ್ಲ ಬಂದ್ ಏನ್ ಕಾಡ್ತೀಯ?
ಏ ನೋಡು ಪದ್ಮ ಪದ್ಮ ಅತ್ತಿಗೆಮ್ಮ, ನಾನು ಹೇಳಕತ್ತೀನಿ, ನಿನ್ ಜೊತೆ ಮಾತಾಡತ್ತಿಲ್ಲ ನಾನು ನಾನು ನಮ್ಮ ಅತ್ತಿಗೆಮ್ಮನ ಜೊತೆ ಮಾತಾಡತ್ತೀನಿ.
ಹ್ಮ್ ಮಾತಾಡವ ಅತ್ತಿಗೆಮ್ಮ.
<laughs> ಯಾಕೆ ಬೇಕ ನೀನ್ ಹೊರತೇನ್ರ ಅದಿ ನನ್ನ ನಾನು ಯಾಕೆ ಹಂಗೆ ಮಾಡ್ತಿ? ಏನವ ವಿಮಲವ, ಏನು? ಹ್ಮ್, ಏನಿಲ್ಲ, ನಂಗಂತರೂ ಗಂಡನ ಮನ್ಯಾಗ ನೀವು ಅನ್ಕೊಂಡಂಗೆ ಸುಖ ಇಲ್ಲ ಬಿಡ್ರ ಯವ್ವ.
ಅಯ್ಯಯ್ಯ, ಏನ್ ಹೇಳಕತ್ತಿಲೇ? ಅಯ್ಯೋ ತಡಿ, ಒಂದ್ ನಿಮಿಷ ಹೊರಗೆ ಹೋಗ್ತೀನಿ.
ಯಾಕೆ ಬೇಕ ಹಂಗ್ಯಾಕಂತಿ?
ಸೂರ್ಯ ಪೂರ್ವದ ಹುಟ್ಟ ಬದ್ಲು ಪಶ್ಚಿಮದ ಮೇಲೆ ಹುಟ್ಟ್ಯಾನಂತ ನೋಡ್ಕೊಂಡ್ ಬರ್ತಿದ್ದೆ. ಈಟತ್ತು ತಾಯಿ ಮಗಳು ಕುತ್ಕೊಂಡು ಏನು ನನ್ನ ಮನಿ ಹಂಗ, ನನ್ನ ಮನಿ ಹಿಂಗ, ಅಷ್ಟ ಅಂಕಣದ ಮನಿ ಇಷ್ಟ ಅಂಕಣದ ಮನಿ, ಮನಿ ಸಾರ್ಸಕ್ಕಾಗುದಿಲ್ಲ, ಕಸ ಹೊಡ್ಯಕ್ಕಾಗುದಿಲ್ಲ ಅಂತಂದು ಇಬ್ರು ತಾಯಿ ಮಗಳು ಹಲ್ಕಿಸ್ಕೊಂಡ್ ಕೂತಿದ್ರಿ. ಈಗಾಗ್ಲೇ ನಮ್ಮ ಮುಂದೆ ಬಂದು ನೀವ್ ಅನ್ಕೊಂಡಂಗ್ ಸುಖವಾಗಿಲ್ ಬಿಡು ಅಂತೇನ? ಹ್ಮ್
ಯವ್ವ, ನಾನು ಹಂಗಲ್ಲ ಅಂದಿದ್ದು. ಅಲ್ಲಿ ಬೇಕಾದಷ್ಟು ತಿನ್ನಕ ಉನ್ನಕ ಏನು ಕೊರತಿಲ್ಲ, ಬರೀ ಎಲ್ಲ ಹಾಲು ಅನ್ನ ತುಪ್ಪ ಬೇಕಾದಂಗೈತ್ ಹೈನ. ನಮ್ಮವನು ನೋಡಿ ಬಂದ ಅಳ್ಳೋಡು ಕೇಳ್ಬೇಕಾರ. ನಾನು ಹೇಳಕ್ ಬಂದಿದ್ದು, ಸುಖವಾಗಿಲ್ಲ ಅಂದ್ರ ನನಗ ಕೆಲಸ ಮಾಡಕ್ ಬರಲ್ಲ ಅಂತ ಹೇಳಿ ನಮ್ಮ ಅತ್ತಿ ಮೂರು ಹೊತ್ತು ಬೈತಾಳ ನನಗ ಅಂತ ಹೇಳಕ್ ಬಂದಿದ್ದು. ನೀವು ನಂಬಿದ್ರ ಬಿಟ್ ನಂಬ್ರಿ, ಬಿಟ್ರ ಬಿಡ್ರಿ, ನಿಮ್ಮನ್ನೇ ನಂಬಿಸ್ಬೇಕಂತ ನನಗೇನಿಲ್ಲ. ನನಗೊಂದಿಟ್ಟು ಕಸ ಮುಸ್ರಿ ಅದೆಲ್ಲ ಮಾಡಕ ಹೇಳ್ಕೊಡ್ರಿ.
ಯವ್ವ ನವಲ್ಯ, ಹೌದ್ ಬಿಡೆ. ಲೇ ಲಕ್ಷ್ಮಿ, ಇವತ್ತು ಭೂಕಂಪ ಆಗತ್ಲೇ, ಇವತ್ತು ಖರೇನ ಭೂಕಂಪ ಆಗತ್ತೆ ಇವತ್ತು.
ಯಾಕ, ಏನ್ವೇ?
ಅಲ್ಲೇ ಈಕೆ ಖುದ್ದಾಗಿ ಎದ್ದು ಬಂದು ಮುಂಜಾನೆ ಒಂದ್ ಉಂಡು ತಾಟ್ ತೆಗಿಲಿ ಎತ್ತಿಡ್ಲಿಲ್ಲೇ, ನೀ ನಂಬ್ತೀಯ ಬಿಡ್ತಿಲ್ಲೇ ಲಕ್ಷ್ಮಿ? ಉಂಡ ತಾಟ್ನ ಅವ್ರ ತಂಗಿಗಂದ್ಲ, ಅವ್ರ ತಂಗಿ ತಿವ್ದು ಹೋದ್ಲು. ಕೊನೆಗೆ ನಮ್ ಕವಿತೆ ಎತ್ತಿಡ್ತು, ಉಂಡಿ ತಾಟ್ ಸಮೇತ ಎತ್ತಿಡ್ದು ನೀ ಹೆಣ್ಮಗಳಾಗಿ. ಈಗ ಬಂದು ನನಗ ಮುಸ್ರಿ ಕಸ ಮಾಡೋದ್ ಹೇಳ್ಕೊಡ್ರಿ ಅಂತಾಳಲ್ಲ, ಏನ್ ಮತ್ ನಾನು ಎಲ್ಲಿಂದ ನಗ್ಲೇಳ? ಆ
ನೀ ನೋಡ, ನೀನ್ ಮಾತ್ರ ಅಡ್ಡ ಬರ್ಬೇಡ. ಹ್ಮ್, ನೋಡು, ಖರೆ ಹೇಳಕತ್ತಿ ನಾನು. ನನಗ ಕೆಲಸ ಮಾಡಕ್ ಬರಲ್ಲ ಅಂತೇಳಿ ನಮ್ಮ ಅತ್ತಿ ಮೂರು ಹೊತ್ತು ಬೈತಾಳ. ಅದಕ್ಕ ಒಂದಿಟ್ಟು ಚಂದಗ ಬುದಿ ಗಿಜಿ ಬುದಿ ಹಚ್ಚಿ ಹೆಂಗ್ ತಿಕ್ಕುದು, ಈ ಆಮೇಲೆ ಮ್, ಬಟ್ಟಿ ಒಗೆ ಬಂದಾಗ ನೆರ್ಗಿ ನೆರ್ಗಿ ಎಲ್ಲ ಮಾಡಿ ಮಾಡಕ್ ನನಗೆಲ್ಲ ಬರಲ್ಲ. ಆ, ಎಡಗೈಲೆ ಹಿಂಡ್ತಿ ಅಂತ ಬೈತಾಳ, ಬಟ್ಟಿನೇನೋ ಬಲಗೈಲಿ ಹಿಂಡ್ಬೇಕಂತ. ನಂದು ಎಡಗೈಯ ಮುಂದೆ ಬರುತ್ತ, ನಾನೇನು ಮಾಡಲಿ? ಆಮೇಲೆ ಏನೇನೋ ಹೇಳ್ಕೊಡ್ಬೇಕು, ಅದಕ್ಕೆ ನೀವು ಒಂಚೂರು ಇಬ್ರು ಹೇಳ್ಕೊಡ್ರಿ. ಏನ ನಾನೇನು ಏಟ ಮಾಡಲಿ? ನಿಮ್ಮ ನಾದ್ನೆಲ್ಲ ಹೊರಗ್ಲಕ್ಕೇನ?
ಹ್ಮ್ ಏನ ಕೇಡಗಾಲಕ್ ನಾಯಿ ಮೊಟ್ಟೆ ಇಡ್ತನ್ನಂಗ ಲಕ್ಷ್ಮಿ ನಂಬಡಲೇ, ಉಸ್ರು ಒಳ್ಳೆಗಳಿಗೆ ನಂಬಡ.
ಏವ ಅತ್ತಿಗೆಮ್ಮ, ದೊಡ್ಡ ಅತ್ತಿಗೆಮ್ಮ, ಬೇಕಾರ ನಿನ್ನ ಕಾಲಿಗೆ ಬಿದ್ದು ಬಿಡ್ತೀನಿ ಅವ ನಾನು. ಆ, ಇಂಥವೆಲ್ಲ ಹೇಳಕ್ ಹೋಗ್ಬೇಡ. ನಂಗೆ ಒಂದಿಟ್ಟು ಸಹಾಯ ಮಾಡು. ನನ್ ಗಂಡ ಮನೆಗೆ ಇರಕ್ ನಾನು. ಹಂಗೆಲ್ಲ ಹಣ ಹಠ ಹಠ ಅನ್ಬೇಡ, ನಮಗೂ ತ್ರಾಸಕ್ಕವು ಏನು.
ಹ್ಮ್ ಆತ್ ಬಿಡವ, ಬಹಳ ಚಲೋ ಆತು. ಅಪರೂಪಕ್ಕೆ ಒಳ್ಳೆ ನಿರ್ಧಾರ ಮಾಡಿದೆ. ಹ್ಮ್ ಒಂದ್ ಕೆಲ್ಸ ಮಾಡು, ಆ ಇದ್ರಾಗ ಹಿತ್ತಲ್ದಾಗ ಹಿಂದ ಇಟ್ಟು ಬಂದೀನಿ ಮುಸ್ರಿನ. ನಿನ್ ತಂಗಿ ತಿಕ್ತಾಳ ಅಂತ ಅಂತ ಕೇಳ್ದಾಕಿ ತಿಕ್ಕಲ್ಲ ಅಂತಂದ್ ಎಲ್ಲೇ ಓಡೆಗಳಾಗ್ಲೇ. ನೀ ಹೋಗಿ ಆ ಒಂದೆರಡು ಮುಸ್ರಿ ತಿಕ್ಕ, ಆಮೇಲೆ ಕೆರೆಗೆ ಹೋಗಿ ಬಟ್ಟೆ ಒಕ್ಕಂಬರಕ್. ಕೆರೆಗೆ ನೀನು ಹೋದ್ರ ಮಂದಿ ಏನಂತಾರ ಏನ. ಹ್ಮ್ ಒಂದ್ ಕೆಲ್ಸ ಮಾಡೋಣ, ನೀ ಒಬ್ಬೇಕೆ ಯಾಕೋಕಿ, ನಾನು ಬರ್ತೀನಿ ತಗೋ. ಆ ಇಬ್ರು ಹೋಗ್ ಕಾಸ ಈಕಿ ರೊಟ್ಟಿ ಹಂಚು ಮುಗ್ಸತ್ರಿಗೆ ನಾವ್ ಇಬ್ರು ಬಂದ್ಬಿಡುನಂತ. ಅವ್ರಿಬ್ರು ಆಮೇಲೆ ತಾಯಿ ಮಗಳು ಹೊಲಕ್ ಹೋಗ್ತಾರ. ಹ್ಮ್ ಆ ಬಿಸಿಲು ಏರತ್ಲಿಗೆ ನಮ್ಮ ಬಟ್ಟಿನೂ ಹಾಕವ್. ನೀ ಹೋಗವ, ಒಂದ್ ನಾಲ್ಕು ಬೇಯಿಸ್ತಿರ್ತೀನಿ ನಾನು. ಮತ್ ಮಧ್ಯಾಹ್ನಕ್ ನಿಮಗ್ ತಿನ್ನಕ್ ನಿಮ್ಗೆ ಹೆಣಕ್ ಬೇಕಲ್ಲ, ಅದಕ್ಕ ಹೆಂಟಗಾಲ್ ಏರಿಸ್ತಾಳೆ ಇಲ್ಲಿಗ. ನೀ ಹೋಗು, ಒಂದ್ ನಾಲ್ಕು ಮೊಸರು ತಿಕ್ಕು.
ಹ್ಞೂ ಆತಾಳ, ಅಷ್ಟ ಮಾಡ್ತೀನಿ. ಮೊಸ್ರು ತಿ ಮೊಸರೆಲ್ಲ ಒಂದೆರಡು ತಿಕ್ಕೊಂಬರ್ತೀನಿ.
ಲಕ್ಷ್ಮಿ, ಇವತ್ತು ಕರೆನ ಯಾವ ವಾರಲೆ? ಏನ ಬ್ಯಾರೆ ಯಾವ್ದ್ರ ಗ್ರಹದಾಗ ಏನ್ರ ಅದೀವ ಏನ್ ಕತಿಯ ನಾವು? ಏ ಬಿಡಬೇ ಅಕ್ಕ, ಬಿಡ. ಮನ್ಸಿರ್ಬೋದು, ಹೋಗ್ಯಾಳಲ್ಲ ಗಂಡನ ಮನ್ಯಾಗ, ಆಕಿಗೆ ಅನ್ಸಿರ್ಬೋದು, ಕೈ ಬಿಡು. ಮನ್ಸಿಗೆ ಬಂದು ಖರೇನ ನಿಮಗ್ ಸಹಾಯ ಮಾಡ್ತೀನಿ ಅಂತಾನು ಅಂದಿರ್ಬೋದು. ಆಕಿಗೆ ಬೇಕಾಗೂ ಇರ್ಬೋದು, ಕಲಿ ಕಲಿಯಾಕು ಬಂದಿರ್ಬೋದು. ಮತ್ ಹತ್ತಿ ಅತ್ತಿ ಮನಿ ಅಂದ್ರೆ ಮತ್ತೆ ಹಗರಲ್ ನೋಡು, ಯುದ್ಧ ಭೂಮಿ ಇದ್ದಂಗದು ಒಂಥರ ಹೆಣ್ಮಕ್ಳಿಗೆ. ಅದಕ್ಕ ನಾ ನಂಬಲ್ಲಲೆ, ಈ ಹಡಿಬಿಟ್ಟಿನ ಮಾತ್ರ ನಾ ನಂಬೋದಿಲ್ಲ. ಇಲ್ಲಡಿಲ್ಲಿಕ್ಕೆ ವಿಮಲಿ ತುಸ ನೀರು ಮುಳುಗುದಿಲ್ಲ ಯವ್ವ, ಹಗಿರದಳ ಆಕಿ. ಅದ್ರಾಗ ಈಗ ಮತ್ತ ಒಂದ್ ಹದಿನೈದು ದಿನ ಗಂಡನ ಮನೆಗೆ ಇದ್ದು ಬಂದು ಅತ್ತಿ ಕೈಯಾಗ ಆಡಿರಕಿಕಿ. ಏನಿಲ್ಲಿಕಿ ದೊಡ್ಡ ಚಮಚಿಕಿ. ಆ ನಮ್ಮ ಅತ್ತಿ ದೊಡ್ಡ ಚಮಚಿ, ಆ ಸಣ್ಣ ಚಮಚಿನ ಓಡಿಸಿಕಿ ನಿಟ್ಟಾಳ ಅಂದ್ರ ಏನ ಐತ್ಲೆ ಮರ್ಮ. ಆದ್ರ ಎದಕ್ಕ ಏನ್ ಕೆಡ್ಡ ತೋಡಕತ್ತಾರ ಅರ್ಥ ಆಗೋಲ್ದಾಗೈತಿ. ಹಾಕುನ್ ಹಾಕುನ್ ಹಾಕುನ್.